ನಾವೀಗ ಬಂದಿದ್ದೀವಿ ಸದ್ಗುರು ಟೆಲಿಕಮ್ಯುನಿಕೇಶನ್ಸಿಗೆ. ಒಳಗೆ ಫೋನ್ಗಳ ರೇಟನ್ನ ಹೆಚ್ಚು ಮಾಡಿ ಗಿಫ್ಟ್ಗಳನ್ನ ಕೊಟ್ರೆ ಸತ್ಯವಾಗ್ಲೂ ಅದರಲ್ಲೇನು ಲಾಭ ಇಲ್ಲ. ನಾವೀಗ ಬಂದಿದ್ದೀವಿ ಶ್ರೀ ಜಯಚಾಮರಾಜೇಂದ್ರ ಸೇತುವೆಗೆ. ಜೋಳ ವೆದರಿಗೆ ಜೋಳ, ಸೀನರಿಗೆ train. What a weather. Hi hello good morning ಎಲ್ರಿಗೂ. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮತ್ತೊಂದು ಸಣ್ಣದಾದಂಥ ಪಯಣ ಕೊಟ್ಟಿದ್ದೀವಿ. ನಿಮಗೆ ಗೊತ್ತಿರುತ್ತೆ ನಾವು ಹೋಗೋ ಜಾಗಗಳು ಯಾವತ್ತೂ ಮುಂಚೆನೇ ಸ್ಕ್ರಿಪ್ಟೆಡ್ ಆಗಿ ಎಲ್ಲಿಗೂ ಹೊರಡಲ್ಲ. ಎಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಿಲ್ಲ. ದೀಕ್ಷಿತ್ ಫೋನ್ ಮಾಡ್ದ, ಮಗ ಒಂಚೂರು ಸಾಗರಕ್ಕೆ ಹೋಗಬೇಕು ಅಂತ ಹೇಳಿ. ಯಾಕೆ ಹೋಗ್ತಾ ಇದ್ದೀವಿ ಅಂತ ನನಗೂ ಗೊತ್ತಿಲ್ಲ. ಹೋಗೋಣ, ಸಾಗರಕ್ಕೆ ಹೋಗೋ ದಾರಿಯಲ್ಲಿ ಮಧ್ಯ ಮಧ್ಯ ಯಾವ್ಯಾವ ವೆದರ್ ಸಿಗುತ್ತೆ ಅದನ್ನು ತೋರಿಸ್ಕೊತ ಇವತ್ತಿನ ಒಂದು ದಿನವನ್ನು ಆಲ್ಮೋಸ್ಟ್ ಮಧ್ಯಾಹ್ನದೊಳಗೆ ಬರ್ತೀವಿ. ಹೇಗೆ ಏನು ಎತ್ತ ಯಾಕೆ ಸಾಗರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ನೀವು ಕೊನೆ ತನಕ ವೀಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ಯಾಕೆ ಅಂತ ಹೇಳಿ. ನನಗೆ ಗೊತ್ತಿಲ್ಲ, ನನಗೆ ಹೇಗೆ ಗೊತ್ತಿಲ್ಲೋ ನಿಮಗೂ ಅದೇ ಥರ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಚಲೋ.
ಎಂತ ನಾರ್ಮಲ್ ವಿಡಿಯೋ ಮಾಡಿ ಆಮೇಲೆ ಎಡಿಟ್ ಮಾಡೋದಾ?
ಹಾಂ ಸೇಮ್ ನಾವೇನು ನ್ಯಾಚುರಲ್ ಆಗಿ ಮಾತಾಡ್ತೀವಲ್ಲ.
ಅಲ್ಲ, ವಿಡಿಯೋ ಕ್ಯಾಮ್ರಾದಾಗ ವಿಡಿಯೋ ಮಾಡಿ ನಾರ್ಮಲ್ ಆಮೇಲೆ ಎಡಿಟ್ ಮಾಡೋದು.
ಹಾಂ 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 ಮಚ್ಚ, ನಮ್ಮ ವೀಡಿಯೋಸ್ ಹೆಂಗೆ ಗೊತ್ತಾ, ವಿಡಿಯೋದಲ್ಲಿ ಏನು ಅಂತ ಬ್ಯಾಡ್ದಿರೋದು ತೋರ್ಸಲ್ಲ. ಅಂದ್ರೆ ಬೇಕಾಗಿ ಅಂದ್ರೆ ಏನು ತೋರಿಸ್ಬೇಕು ಅಂತಿಲ್ಲ, ಏನು ಕಾಣಿಸುತ್ತೋ ಅದನ್ನ ತೋರ್ಸೋದು ನಮ್ದು ಅಷ್ಟೇ ಕತೆ. ನಾವು ಏನೋ ಸ್ಕ್ರಿಪ್ಟೆಡ್ ಆಗಿ ತೋರ್ಸೋದು ಅದೆಲ್ಲ ಇಲ್ಲ. ಹಾ ಈಗ ಇದೊಂದು ಮಾತಾಡ್ತಾ ನಾವೀಗ ರಿಪ್ಪನ್ಪೇಟೆ ಬಂದ್ವಿ. ಸಣ್ಣ ಮಳೆ ಬರ್ತಾ ಇದೆ ಗುರು. ರಿಪ್ಪನ್ಪೇಟೆಗೆ ನಾವು ಬರೋದು ಭಾರಿ ವಿರಳ, ಯಾಕಂದ್ರೆ ನಾವು ಕೋಣಂತ ಸೈಡ್ ಹೋಗೋರು, ಹಂಗಾಗಿ ರಿಪ್ಪನ್ಪೇಟೆ ಕಡೆ ಕಮ್ಮಿ ಬರ್ತೀವಿ. ದೀಕ್ಷಿತ್ತು ರಿಪ್ಪನ್ಪೇಟೆ ಕಾಲೇಜ್, ಹಾಗಾಗಿ ಅವನು ಡೈಲಿ ಬರ್ತಾ ಇರ್ತಾನೆ. ಇಲ್ಲಿ ಎಲ್ಲರೂ ಆಲ್ಮೋಸ್ಟ್ ಅವನಿಗೆ ಪರಿಚಯ ಇದ್ದಾರೆ. ನಮಗೆ ಕೋಣಂದೂರು ಹೆಂಗೋ ಇವನಿಗೆ ರಿಪ್ಪನ್ಪೇಟೆ ಅಷ್ಟೇ. ನಾವೀಗ ಹೋಗ್ತಾ ಇದೀವಿ ಸಾಗರದ ಕಡೆಗೆ. ಆ ನನಗೆ ಇವನೇನೋ ಮಂಗನ್ ಮಾಡ್ಬೋದು, ಆದ್ರೆ ನಾವು ನಿಮ್ಮನ್ನ ಮಂಗನ್ ಮಾಡೋಕ್ಕಾಗಲ್ಲ. ಈಗ ನಾವು ಸಾಗರಕ್ಕೆ ಫೋನ್ ತಗೊಂಡ್ಬರೋದಕ್ಕೆ ಹೋಗ್ತಾ ಇರೋದು. ಈಗ ರಿಪ್ಪನ್ಪೇಟೆ ಸರ್ಕಲಿಗೆ ಬಂದ ಕೂಡಲೇ ಹೇಳ್ದ ನಾವು ಫೋನ್ ತರೋದಕ್ಕೆ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಒಂದು ಫೇಮಸ್ ಆಗಿರುವಂತ ಒಂದು ಅಂಗಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರದ್ದೇ ಆದಂತ ಒಂದು ಛಾಪನ್ನ ಮೂಡಿಸಿದ್ದಾರೆ. ಯಾರು ಇರ್ಬೋದು ಅಂತ ಹೇಳಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಅಲ್ಲಿ ಹೋಗೋರೊಳಗೇನೆ ತಿಳಿಸಿ ಅಂತ ಹೇಳ್ತಾ let's go ಸಾಗರ. ಹಿಂಗೆ ಮಳೆ ಸ್ವಲ್ಪ ಜೋರಾಗ್ತಾ ಇದೆ, ಜೋರಾಗ್ತಿದೆ ಅಂತ ಹೇಳಿ ಜರ್ಕೆ ಹಾಕ್ಕಂತಿದ್ವಿ. ಒಂದೊಳ್ಳೆ ಬೋರ್ಡ್ ಇದೆ, ಎಲ್ಲರೂ ಇದನ್ನ ಅರ್ಥಕೋಬೇಕು. ಸುಮ್ಮನೆ ನಾಯಿ ಮರಿನೆಲ್ಲ ಬಿಡ್ತೀರಲ್ಲ, ಇನ್ನೊಂದ್ಸಲ ಓದ್ಕೊಳ್ಳಿ. ಇಲ್ಲಿ ನಾಯಿ ಮರಿ ಮತ್ತು ಬೆಕ್ಕಿನ ಮರಿ ಬಿಡುವವರು ನಿಮ್ಮ ಹೆಂಡತಿ ಮಕ್ಕಳನ್ನು ಬೀದಿಯಲ್ಲಿ ಬಿಡಿ ಅಂತ ಹೇಳಿದ್ದಾರೆ. ಅವ್ರು ಹೇಳೋದು ಸರಿನೇ, ನಿಮ್ಮ ಮನೇಲಿ ಹುಟ್ಟಿದವನ್ ನೀವೇ ಸಾಕ್ಬೇಕು, ಯಾರ್ಯಾರೋ ಸಾಕೋದಲ್ಲ. ಭಾರಿ ಚೆನ್ನಾಗಿದೆ ಗುರು. ಈಗ ಜರ್ಕಿ ಹಾಕೊಂಡ್ವಿ, ಮೇಲ್ಗಡೆ ಇದೊಂದು ಜರ್ಕಿ ಹಾಕೊಂಡು ಹೋಗೋಣ. ಇವನ್ ನೋಡಿ ಇಲ್ಲಿ ಹೋಗ ಭಾರಿ ಚೆನ್ನಾಗಿ ಕಾಣಿಸ್ತೀವಿ ಸಾರಿ. ಈಗ ನಾವು ಅನಂತಪುರ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ನೀವು ನೋಡ್ತಾ ಇರ್ಬೋದು ರೈಲ್ವೆ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಮಹಾದ್ವಾರ. ಯಾವತ್ತು ಗಣಪತಿ ಬಿಡ್ತಾರೆ ಅಂತ ಗೊತ್ತಿಲ್ಲ, ನನ್ನ ಲೆಕ್ಕ ಇವತ್ತೇ ಇರಬೇಕು. ಹಾಗೆ ಅದ್ರ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ರೈಸ್ ಮಿಲ್ ಕೂಡ ಇದೆ. ಇದು ಅನಂತಪುರದ ಬಸ್ ಸ್ಟ್ಯಾಂಡ್. ಈಗ ನಾವು ಮತ್ತೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮಳೆ ಕಮ್ಮಿ ಇರೋದ್ರಿಂದ ಜರ್ಕಿ ತೆಗೆದು ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ರೈಲ್ವೆ ಗಣಪತಿ ಇದು ಯಾವ ಥರ ಇದೆ ಅಂತ ಹೇಳಿ. ಮಹಾದ್ವಾರ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಲೈಟಿಂಗ್ಸ್ ಕೂಡ ಇದೆ. ಎಷ್ಟು ದಿನ ಇಡ್ತಾರೆ ಅಂತ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ನಾವೀಗ ಅನಂತಪುರದ ಕೆರೆ ಹತ್ರ ಬಂದ್ವಿ.
ಇದರಲ್ಲಿ ದೇವ್ರ
ಹಾ, ಎಲ್ಲಿದೆ? ಊರಲ್ಲಿ. ನಾವೀಗ ಬಂದ್ವಿ. ಈಗ ಕೆರೆ ನೋಡಿದ್ರೆ ಯಾವ್ದೋ ಕಾಲ ಆಗಿತ್ತು ಗುರು. ನಮ್ಮೂರಲ್ಲಿ ಒಂದೇ ಒಂದ್ ಕೆರೆ ಇಲ್ಲ. ಇಲ್ಲಿ ಅನಂತಪುರದಲ್ಲಿ ನಮ್ಮೂರಲ್ಲಿ ಹುಡುಕಿದ್ರು ಒಂದ್ ಕೆರೆ ಸಿಗಲ್ಲ. ಫೈನಲಿ ಮ್ಯಾಪ್ಸ್ ಸ್ವಲ್ಪ ಹೆಲ್ಪ್ ಮಾಡ್ತು. ಹಾಗೆ ನಾವೀಗ ಬಂದಿದ್ದೀವಿ ಸದ್ಗುರು ಟೆಲಿಕಮ್ಯುನಿಕೇಶನ್ಸಿಗೆ. ಒಳಗಡೆ ವಿಡಿಯೋ ಮಾಡೋ ಫ್ರೆಂಡ್ಲಿ ಇದೆ ಗೊತ್ತಿಲ್ಲ, ಆಮೇಲೆ ಸಿಗ್ತೀನಿ. ಬೇಡ, ನಾವು ಸದ್ಗುರುಗೇನೋ ಹೋಗಿದ್ವಿ, ಬಟ್ ಅವ್ರು ಕೊಡ್ತಿರೋ ಆಪ್ಷನ್ಗಳಾಗಿರ್ಬೋದು, ಅವ್ರು ಕೊಟ್ಟಿರೋ ಆಫರ್ಗಳಾಗಿರ್ಬೋದು ನನಗಷ್ಟು ಇಷ್ಟ ಆಗಿಲ್ಲ. ಬೇರೆ ಕಡೆ ಅದಕ್ಕಿಂತ ತುಂಬ ಕಮ್ಮಿಗೆ ಫೋನ್ಗಳು ಸಿಗುತ್ತೆ. ಫೋನ್ಗಳ ರೇಟನ್ನು ಹೆಚ್ಚು ಮಾಡಿ ಗಿಫ್ಟ್ಗಳನ್ನು ಕೊಟ್ಟರೆ ಸತ್ಯವಾಗ್ಲೂ ಅದರಲ್ಲೇನು ಲಾಭ ಇಲ್ಲ. ನೋಡೋರಿಗೆ ಏನಪ್ಪ ಇವರು ಗಿಫ್ಟ್ ಕೊಡ್ತಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಪಾಪ್ಯುಲರ್ ಆಗಿದ್ದಾರೆ, ತುಂಬ ಆಫರ್ಸ್ ಇರ್ಬೋದೇನೋ ಅಂತೆಲ್ಲ ಹೋದರೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅಷ್ಟು ಫೀಲಿಂಗ್ಸ್ ನಮಗೆ ಅಲ್ಲಿನ ವೈಬ್ ಆಗಿರ್ಬೋದು, ಅಲ್ಲಿನ ವೆದರ್ ಆಗಿರ್ಬೋದು ನಮಗೆ ಅಷ್ಟು ಇಷ್ಟ ಆಗಿಲ್ಲ. ಹಾಗಾಗಿ ನಾವೀಗ ತೀರ್ಥಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ತೀರ್ಥಹಳ್ಳಿ ಹೋಗಿ ತೀರ್ಥಹಳ್ಳಿಲಿ ಚೆಕ್ ಮಾಡಿ ನಾವು ಎಲ್ಲಿ ಫೋನ್ ತಗೊಳ್ತೀವಿ ಅಂತ ಹೇಳಿ ನಿಮಗೆ ಫೈನಲ್ ಆಗಿ ಹೇಳ್ತೀನಿ ಅಂತ ಹೇಳ್ತಾ ವೆದರನ್ನು ಒಂದ್ಸಲ ಫೀಲ್ ಮಾಡಿ ಸಿನಿಮ್ಯಾಟಿಕ್ಸ್ ಹಾಕ್ತೀನಿ. ಆ್ಯಂಡ್ ಚಲೋ. ಒಂದು ಸಣ್ಣ ಸ್ಟಾಪ್ ಹಾಕಿದ್ದೀವಿ ಹೊಸೂರಲ್ಲಿ, ಜೋಳ ತಿನ್ನೋಣ ಅಂತ ಹೇಳಿ ನಿಲ್ಸಿದ್ದೀವಿ. ಮೂವತ್ತು ರೂಪಾಯಿ ಒಂದು ಜೋಳ.
ಅಣ್ಣ ಜಾಸ್ತಿ ಖಾರ ಬೇಡ.
ಲೈಟ್ ಆಗಲ್ಲ,
ಹಾಂ
ಖಾರನೇ ಇಲ್ಲ ಅದು.
ಹ್ಞೂ ಮುಂದೆ ಜೋಳ ತಿಂದ್ವಿ, ನೀವು ನೋಡ್ತಾ ಇರ್ಬೋದು ಟ್ರೈನ್ ಹೋಗ್ತಾ ಇದೆ. ಸೂಪರ್ ವ್ಯೂ ಗುರು. ಹಾಂ ಜೋಳ ವೆದರಿಗೆ ಜೋಳ, ಸೀನರಿಗೆ ಟ್ರೈನು, what a weather. Thirthahalli ಹೋಗ್ತಿದೀವಿ ರೀ, ಸಾಗರ ಟು ತೀರ್ಥಹಳ್ಳಿ, ಮತ್ತೆ ವಾಪಸ್ಸು ಏನಾಗುತ್ತೆ ನೋಡೋಣ. ಆಲ್ಮೋಸ್ಟ್ ನಾವು ಸಾ ತೀರ್ಥಹಳ್ಳಿನ ಡೈರೆಕ್ಟ್ ತೀರ್ಥಹಳ್ಳಿ ಹೋಗ್ತೀವಿ ಅಂತ ಹೇಳಂಗಿಲ್ಲ, ಯಾಕಂದರೆ ಫೋನ್ ಆರ್ಡರ್ ಮಾಡಿದ್ಮೇಲೆ ಬರಬೇಕು, ಒಂದು ಗಂಟೆ ಎರಡು ಗಂಟೆ ಟೈಮ್ ಆಗುತ್ತೆ. ಆ ಟೈಮಲ್ಲಿ ನಾನು ಮನೆ ಹೋಗ್ತೀನೋ ಅಥವಾ ಒಟ್ಟಿಗೆ ಇಬ್ಬರು ತೀರ್ಥಹಳ್ಳಿ ಹೋಗ್ತೀವೋ ಗೊತ್ತಿಲ್ಲ, ಅದನ್ನು ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಇನ್ನು ಗೇಟ್ ಓಪನ್ ಆಗಿಲ್ಲ, ಓಪನ್ ಮಾಡು ಶಿಷ್ಯ, ಓಪನ್ ಮಾಡು ಶಿಷ್ಯ. ಎರಡು ನಿಮಿಷದ ಮೇಲೆ ಓಪನ್ ಆಯಿತು. Shall we go now? ತಿರ್ಸ್ತಾ ಇರು ತಿರ್ಸ್ತಾ ಇರು ತಿರ್ಸ್ತಾ ಇರು. ನೋಡಿ ಗುರು, ಒಂದ್ ಸೈಡು ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಸ್ವಲ್ಪ ದೂರನ ಇದು, ಆಲ್ಮೋಸ್ಟ್ ಅರ್ಧ ಕಿಲೋಮೀಟರ್ ಜಾಮ್ ಆದಂಗೆ ಆಗುತ್ತೆ ಒಂದ್ಸಲ ಟ್ರೈನ್ ಬಂತು ಅಂದ್ರೆ. ನಾವೀಗ ತೀರ್ಥಹಳ್ಳಿಗೆ ಏನೋ ಬಂದ್ವಿ, ತೀರ್ಥಹಳ್ಳಿಲಿ ಇರುವಂತಹ ಡಿಜಿಟಲ್ ಝೋನಿಗೆ ಬಂದಿದ್ದೀವಿ. ನೀವೇನು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋನ ರೆಕಾರ್ಡ್ ಮಾಡ್ತಿರೋ ಫೋನನ್ನು ಕೂಡ ನಾವು ಇಲ್ಲೇ ತಗೊಂಡಿರೋದು. ಮೂರು ಇಪ್ಪತ್ತಕ್ಕೆ ಒಂದು ಪಾರ್ಸಲ್ ಬರುತ್ತೆ, ಅದರಲ್ಲಿ ನಮ್ಮ ಫೋನ್ ಇದೆ. ಈಗ ಟೈಮು ಎರಡು ಕಾಲ ಆಗಿದೆ. ಅಲ್ಲಿ ತನಕ ಏನು ಮಾಡೋದು ಅಂತ ನೋಡ್ತಾ ಇದ್ದೀವಿ. ತೀರ್ಥಹಳ್ಳಿಯ ತೀರ್ಥಹಳ್ಳಿ ಪೂರ್ತಿ ಜಗಮಗ ಅಂತ ಇದೆ. ಈಗ ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ, ಎಲ್ಲಿಗಾದ್ರೂ ಹೋಗ್ಬೇಕಲ್ವಾ. ಮೂರು ಇಪ್ಪತ್ತರ ತನಕ ಏನು ಮಾಡೋದು ಇಲ್ಲಿ, ಬನ್ನಿ ನೋಡೋಣ ಎಲ್ಲಿಗೆ ಹೋಗೋದು ಅಂತೇಳಿ.
ಮೂರು ಇಪ್ಪತ್ತರ ತನಕ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ನಾವೀಗ ಬಂದಿದ್ದೀವಿ ಶ್ರೀ ಜಯಚಾಮರಾಜೇಂದ್ರ ಸೇತುವೆಗೆ. ಕರ್ನಾಟಕದಲ್ಲೇ ಒಂದು ಫೇಮಸ್ ಆಗಿರುವಂಥ ಸೇತುವೆ. ಈ ಸೇತುವೆ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ದೊಡ್ಡ ದೊಡ್ಡ ವೆಹಿಕಲ್ಗಳು ಯಾವಾದರೂ ಹೋದ್ರೆ ಫುಲ್ ಶೇಕ್ ಆಗುತ್ತೆ. ನೀವು ಒಂದ್ಸಲ ಸ್ಟ್ರಕ್ಚರ್ ನೋಡ್ರಿ ಯಾವ ಥರ ಇದೆ ಅಂತ ಹೇಳಿ. ನೀರು ಕೂಡ ಜೋರಾಗೆ ಹರಿತಾ ಇದೆ. ಈ ಸೈಡಿಂದ ನೀವು ನೋಡ್ತಾ ಇರ್ಬೋದು. What view bro, super ಆಗಿದೆ, ವ್ಯೂ ಸೂಪರ್ ಆಗಿದೆ. ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ಕೊಂಡು ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡು ಮತ್ತೆ ನಾವು ಹೋಗ್ತಾ ಇವಿ ಹೋಗ್ತೀವಿ ಫೋನ್ ತರೋದಕ್ಕೆ. ಸಣ್ಣದಾಗಿ ಮಳೆ ಕೂಡ ಶುರು ಆಗಿದೆ. ಕೆಳಗಡೆ ನೀವು ನೋಡ್ತಾ ಇರ್ಬೋದು ಎಷ್ಟು ಆಳ ಇದೆ ಅಂತ ಹೇಳಿ. ನೀರಿನ ಹರಿವು ಕೂಡ ತುಂಬಾ ಜೋರಾಗಿದೆ. Super weather. ಹಾಗೆ ಒಂದು ಸಿನಿಮ್ಯಾಟಿಕ್ ಕೂಡ ಹಾಕುವಂತ ಪ್ರಯತ್ನ ಮಾಡ್ತೀನಿ, ನೋಡಿ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಸೇತುವೆ ಸ್ಟ್ರಕ್ಚರ್ ನೋಡ್ರಿ ಯಾವ ರೀತಿ ಇದೆ ಅಂತ ಹೇಳಿ, ಸೂಪರ್ ಸ್ಟ್ರಕ್ಚರು. ಸುತ್ತಾನು ನೇಚರ್ ನೀವು ಬ್ಯೂಟಿನ ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಕಲ್ಲು ಬಂಡೆಗಳು, ಕೆಳಗಡೆ ನೀವು ನೋಡ್ತಾ ಇರ್ಬೋದು ಎಷ್ಟೆಷ್ಟು ಬಲವಾದ ಪಿಲ್ಲರ್ಗಳು. ಅವತ್ತು ಪಿಲ್ಲರ್ ಇರಲಿಲ್ಲ ಏನೋ, ಗೋಡೆ ಕಟ್ಟದಂಗೆ ಕಟ್ಟಿದ್ದಾರೆ, ಬಟ್ ಚೆನ್ನಾಗಿದೆ. ಅಷ್ಟೇ ಸಾಕು. ಈಚೆ ಕಡೆ ಸೈಡ್ ಓಪನೇ ಮಾಡಲ್ಲ. ಪೂರ್ತಿ ಚಿಂತೆ ಮಾಡ್ಬಿಟ್ಟಲ್ಲ, ಹಾಗೆ ಮಾಡಬಾರ್ದಿತ್ತು ಅಲ್ಲಿ.
ಥೋ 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 ಥೋ. ಅಲ್ಲ, ಇದು ಕೇಳಲೇ ಇಲ್ಲ ನಿಮಗೆ.
ಅವು ಕೇಳಲೇ ಇಲ್ಲ.
ನಾ ಒಂದ್ ಸೈಡ್ ಮಾತ್ರ ಕಿತ್ತೆ.
ಗಂಟೆ ಈಗ ಐದು ಕಾಲಾಗಿದೆ. ಏನೇನೋ ಮಾಡ್ತಾ ಏನೇನೋ ಮಾಡ್ತಾ ಫೋನು ಅದು ಅಕೌಂಟು ಅದು ಇದು ಪೇಮೆಂಟಿನ ಸ್ವಲ್ಪ ಇಶ್ಯೂ ಆಗಿ ಎಲ್ಲ ಮುಗಿಸಿ ಈಗ ಐದು ಗಂಟೆ ಹದಿನೈದು ನಿಮಿಷಕ್ಕೆ ನಾವು ಹೊರಟಿದ್ದೀವಿ. ನೀವು ನೋಡ್ತಾ ಇರ್ಬೋದು ಮಳೆ ಯಾವ ಥರ ಬರ್ತಾ ಇದೆ ಅಂತ ಹೇಳಿ. ಸೊ ಫೈನಲಿ ಟೈಮ್ ಈಗ ಐದು ಐವತ್ತಾಗಿದೆ. ಫೋನನ್ನು ತಗೊಂಡ್ವಿ. ಟೈಮ್ ಈಗ ಐದು ಐವತ್ತಾಗಿದೆ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ದಿನದ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಪ್ರವಾಸ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.